ಎಲ್ರಿಗೂ ನಮಸ್ಕಾರ. ಕವನದ ಶೀರ್ಷಿಕೆ ಜನಸಾಮಾನ್ಯರು ಇವರು. ಆ ಹೊಗಳು ಈ ತೆಗಳು ದೇವರಾಣೆ ಕೇಳಿ ಬೆರಗು ಹುಟ್ಟಿಸಿದೆ ನನಗೆ. ಜಾತ್ರೆಯಲ್ಲಿ ಪಾತ್ರಧಾರಿಗಳು ನಾವು, ಜನಸಾಮಾನ್ಯರು ಇವರು. ಅಕ್ಕಿಗೆ ಎಷ್ಟು ರೇಟು, ಬೇಳೆಗೆ ಎಷ್ಟು ರೇಟು, ಬಸಳೆ ಕುಂಬಳಕಾಯಿ, ಬಂಗುಡೆ ಬೂತಾಯಿ, ಉಪ್ಪು ಹುಳಿ ಮೆಣಸು ಬೇಯಲು ಒಂದಿಷ್ಟು ಬೆಂಕಿ, ಉಣ್ಣಬೇಕು ಇವರು ಉಂಡಷ್ಟು ಹಸಿವು ಹಸಿವು. ನೆತ್ತಿ ಮೇಲೆ ನೆರಳು ಸುತ್ತ ಸೋತ ಜೀವ, ಹಬ್ಬ ಹರಿದಿನ ಹೊರತು ಕಾಯುವುದಿಲ್ಲ ಇವರು. ಕೋಳಿ ಸಾರು ಬಿರಿಯಾನಿ ಕೈಮಾ ತಲೆಮಾಂಸ ಬೋಟಿ, ಸಾಕು ಸಾಕು ಹೊರಗಬೇಕು ಇವರು, ನಿದ್ದೆ ಮೈ ಮರೆವು ನಿದ್ದೆ. ಕಾಯಕ ಜೀವಿಗಳಿವರು, ರವಷ್ಟು ಪ್ರೀತಿ ಮುಷ್ಟಿಯಷ್ಟು ಅಂತಃಕರಣ, ತಟ್ಟೆಯೊಳಗಿಷ್ಟು ಬಿರಿದ ಬಿರಿದ ಅನ್ನ, ಬೇಯುವ ಕಡುಬು ಹದದ ಮುದ್ದೆ ತಟ್ಟಿದ ರೊಟ್ಟಿ, ಸಾಕು ಬಿಡಿ ಇವರಿಗೆ ಓಟು ನಿಮಗೆ. ಆ ಹೊಗಳು ಈ ತೆಗಳು ದೇವರಾಣಿ ಕೇಳಿ ಬೆರಗು ಹುಟ್ಟಿಸಿದೆ ನನಗೆ. ಜಾತ್ರೆಯಲ್ಲಿ ಪಾತ್ರಧಾರಿಗಳು ನಾವು, ಪ್ರಜೆಗಳು ಪ್ರಭುಗಳು, ಪ್ರಭುಗಳು ಪ್ರಜೆಗಳು, ಕೇಸರಿ ಬಿಳಿ ಹಸಿರು ಪ್ರಜಾಪ್ರಭುತ್ವ ನಮಗೆ, ಇಟ್ಟಿದ್ದೇವೆ ಕಣ್ಣು ಕೊಟ್ಟಿದ್ದೇವೆ ನಿಮಗೆ ಐದು ವರ್ಷಕ್ಕೆ ಗುತ್ತಿಗೆ. ದೂರು ದುಮ್ಮಾನವಿಲ್ಲ ಆಳಿಕೊಳ್ಳಿ ಬಾಳಿಕೊಳ್ಳಿ ಜನಸಾಮಾನ್ಯರು ಇವರು. ದಾಟು ಹಾದಿಗೆ ಹಾಯಬೇಡಿ, ನೋಟದ ನೋಟ ಬೇಟಕ್ಕೆ ಒದೆಯಬೇಡಿ, ಕೂಟ ಮಾಟದ ಸೊಬಗಿಗೆ ಇಡಬೇಡಿ ಇಡಬೇಡಿಕೊಳ್ಳಿ. ಪ್ರಜೆಗಳೇ ಪ್ರಭುಗಳೇ ನಾವು ನೀವು, ಅವರು ಇವರು, ಪ್ರಭುಗಳು ಪ್ರಜೆಗಳು ಜನಸಾಮಾನ್ಯರು. ನಮಸ್ಕಾರ.